ತಲೆಗೆ ಸ್ನಾನ ಮಾಡಿ ಸೀರೆ ಉಟ್ಟು ತಯಾರಾಗ್ತಾ ಇದ್ದ ಅನನ್ಯಾಳ ಕೊರಳಲ್ಲಿ ಸಾಮ್ರಾಟ್ ಕಟ್ಟಿದ ತಾಳಿ ಹೊಳಿತಾ ಇರೋದನ್ನ ನೋಡಿ ಅದನ್ನ ಕೈಗೆ ತಗೊಂಡು ಆದರದಿಂದ ನೋಡ್ತಾ, ಕ್ಷಮಿಸಿ ಸಾಮ್ರಾಟ್ ಅವ್ರೆ, ನಾನು ನಿಜಕ್ಕೂ ಹೀಗೆ ನಿಮ್ಮ ಜೀವನಕ್ಕೆ ಬಂದು ನಿಮ್ಗೆ ತೊಂದರೆ ಕೊಡ್ಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಅತ್ತೆ ಅವರಿಗೆ ಕೊಟ್ಟ ಮಾತಿಗೆ ನಿಮ್ಮ ಸಂತೋಷಕ್ಕಾಗಿ ಇದನ್ನೆಲ್ಲ ಮಾಡದೆ ಬೇರೆ ದಾರಿ ಇರ್ಲಿಲ್ಲ. ನನ್ನನ್ನ ಕ್ಷಮಿಸಿ ಅಂದ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲೇ ಸುಹಾಸಿನಿ ಅವರ ಕರೆಯಿಂದ ವಾಸ್ತವಕ್ಕೆ ಬಂದು, ಬರ್ತೀನಿ ಅತ್ತೆ ಅಂತ ಅವಸರದಿಂದ ಹೊರಗಡೆಗೆ ಹೋಗ್ತಾಳೆ ಅನನ್ಯ. ಅಷ್ಟರಲ್ಲೇ ಆ ಕಡೆಯಿಂದ ಬರ್ತಾ ಇದ್ದ ಸಾಮ್ರಾಟ್ ಅನನ್ಯಾಳನ್ನ ನೋಡ್ದೆ ಅವಳಿಗೆ ಗುದ್ದುತ್ತಾನೆ. ಒಮ್ಮೆಲೆ ಜಾರಿ ಹೋದ ಅನನ್ಯ ಹಿಂದಕ್ಕೆ ಬೀಳುವಂತಾದಾಗ ಸಾಮ್ರಾಟ್ ಅವಳ ಕೈ ಹಿಡ್ಕೋತಾನೆ. ಇಬ್ರು ಒಮ್ಮೆಲೆ ಬ್ಯಾಲೆನ್ಸ್ ತಪ್ಪಿ ಒಬ್ರ ಮೇಲೊಬ್ರು ಬೀಳ್ತಾರೆ. ರೆಪ್ಪೆ ಮುಚ್ಚಿ ತೆರೆಯೋದ್ರೊಳಗಡೆ ಅನನ್ಯ ಸಾಮ್ರಾಟ್ ಎದೆ ಮೇಲೆ ಇರ್ತಾಳೆ. ಇಬ್ಬರ ಹೃದಯ ಬಡಿತ ಒಬ್ರಿಗೊಬ್ರಿಗೆ ಕೇಳಿಸ್ತಾ ಇದೆ. ಒಬ್ಬರ ಕಣ್ಣಲ್ಲಿ ಮತ್ತೊಬ್ರು ನೋಡ್ತಾ ಹಾಗೆ ಉಳಿದು ಬಿಡ್ತಾರೆ. ಇತ್ತ ಸಾಮ್ರಾಟ್ಗಾಗಿ ಹುಡುಕ್ತಾ ಆ ಕಡೆಯಿಂದ ಬಂದ ಸಾಮ್ರಾಟ್ ಸ್ನೇಹಿತ ರವಿ ಇವರಿಬ್ರನ್ನ ಹಾಗೆ ನೋಡ್ತಾ ನಗ್ತಾ ಅಲ್ಲಿಂದ ಹೋಗ್ತಾನೆ. ಕರೆದ್ರೂ ಕೂಡ ಅನನ್ಯ ಬರ್ದೇ ಇದ್ದಿದ್ರಿಂದ ಮತ್ತೆ ಕರೀತಾರೆ ಸುಹಾಸಿನಿಯವರು. ಆ ಕರೆಯಿಂದ ಇಬ್ರು ಎಚ್ಚೆತ್ತುಕೊಂಡು ಮೇಲೆ ಏಳ್ತಾರೆ. ಸಾಮ್ರಾಟ್ ಗಂಭೀರವಾಗಿ ಎದ್ದು ಹೊರಟು ಹೋಗ್ತಾನೆ. ಸಾಮ್ರಾಟ್ ಹೋದ ಕಡೆಯೇ ನೋಡ್ತಾ ನಿಂತು ಬಿಡ್ತಾಳೆ ಅನನ್ಯ. ಮತ್ತೆ ಅವಳ ಅತ್ತೆ ಕರೆದಿದ್ರಿಂದ ಕೆಳಗಡೆಗೆ ಹೋಗ್ತಾಳೆ. ಏನತ್ತೆ ಕರೆದ್ರಿ ಅಂತ ಕೇಳ್ತಾಳೆ ಅನನ್ಯ. ಸುಹಾಸಿನಿ ಅವರು, ಏನೂ ಇಲ್ಲಮ್ಮ, ಮನೆ ಸೊಸೆಗೆ ಕೊಡ್ಬೇಕಾದ ಆಭರಣಗಳನ್ನ ಕೊಡೋಣ ಅಂತ ಕರೆದೆ, ತಗೊಳಮ್ಮ, ಇವತ್ತು ವ್ರತದಲ್ಲಿ ಹಾಕೊಳ್ಬೇಕು ಅಂದಾಗ, ಅತ್ತೆ ನೀವೇನು ಅನ್ಕೋಬೇಡಿ, ನನಗೆ ಈಗ ಈ ಒಡವೆಗಳು ಬೇಡ, ಅವರು ನನ್ನನ್ನ ಮನಪೂರ್ವಕವಾಗಿ ಹೆಂಡತಿಯಾಗಿ ಒಪ್ಕೊಂಡ ನಂತರ ತೆಗೆದುಕೊಳ್ತೀನಿ ಅಂತಾಳೆ ಅನನ್ಯ. ಆಗ ಸುಹಾಸಿನಿಯವರು, ಇಲ್ಲ ಅನು, ಇವು ಮನೆ ಸೊಸೆಗೆ ಸೇರ್ಬೇಕಾಗಿರೋ ಒಡವೆಗಳು. ಅವನು ನಿನ್ನನ್ನ ಹೆಂಡತಿಯಾಗಿ ಒಪ್ಕೊಳ್ದೇ ಇದ್ರೆ ಏನಮ್ಮ, ನಾವು ನಿನ್ನನ್ನ ಮನೆ ಸೊಸೆಯಾಗಿ ಒಪ್ಕೊಂಡಿದೀವಲ್ಲ, ನಿನ್ಗೆ ಅಷ್ಟು ತೊಂದ್ರೆ ಅನ್ಸಿದ್ರೆ ಈ ಸರವನ್ನ ಬಿಟ್ಟು ಉಳ್ದವುಗಳನ್ನ ತಗೋ. ಈ ಸರವನ್ನ ಗಂಡ ಹೆಂಡತಿಯ ಕುತ್ತಿಗೆಗೆ ಹಾಕ್ಬೇಕು, ಅದು ನಮ್ಮ ಆಚಾರ. ಅದನ್ನ ಸಾಮ್ರಾಟ್ ನಿನ್ನನ್ನ ಒಪ್ಕೊಂಡ ಮೇಲೆ ಹಾಕೋ, ಈಗ ಮಾತ್ರ ಇವುಗಳನ್ನ ತಗೋ, ಸರಿನಾ ಅಂದ್ರು. ಆಗ ಅನನ್ಯ ಏನೂ ಮಾತಾಡೋಕಾಗ್ದೆ ಸರಿ ಅಂತ ಒಪ್ಕೊಳ್ತಾಳೆ. ತನ್ನ ರೂಮಿಗೆ ಹೋಗಿ ಸಾಮ್ರಾಟ್ ಜೊತೆಗೆ ನಡೆದ ಸಂಗತಿಗಳನ್ನ ನೆನ್ಪು ಮಾಡ್ಕೊಂಡು ತನ್ನಷ್ಟಕ್ಕೆ ತಾನೇ ನಗ್ತಾ, ಇದೆಲ್ಲ ನಿಜನಾ? ಆಗ ಸಾಮ್ರಾಟ್ ಅವರ ಕಣ್ಣಲ್ಲಿ ನನ್ನ ಮೇಲಿನ ದ್ವೇಷ ನನಗೆ ಕಾಣಿಸ್ಲಿಲ್ಲ.
ಮೇಲಾಗಿ ಇಷ್ಟ ಕಾಣಿಸ್ತು. ಅವರು ಎದ್ಮೇಲೂ ಕೂಡ ಏನೂ ಮಾತಾಡದೆ ಹೊರಟು ಹೋದ್ರು. ಅಂದ್ರೆ ಅವರಿಗೆ ನನ್ನ ಮೇಲೆ ಪ್ರೀತಿ ಇದೆಯಾ? ಆದ್ರೆ ಅವರು ಅದನ್ನ ಒಪ್ಕೊಳ್ಳೋಕ್ ಆಗ್ತಿಲ್ವಾ ಅಂದ್ಕೊಳ್ತಾ ತನ್ನಷ್ಟಕ್ಕೆ ತಾನೇ ಸಂತೋಷ ಪಡ್ತಾಳೆ ಅನನ್ಯ. ಪದ್ದು ಅಲ್ಲಿಗೆ ಬಂದು ಅವಳ ಪಕ್ಕದಲ್ಲಿ ಕೂತಿದ್ರು ಕೂಡ ಅದನ್ನ ಗಮನಿಸ್ಲಿಲ್ಲ ಅವಳು. ಪದ್ಮಿನಿ ಬಂದು, ಏನೇ ನೀನು ಒಬ್ಳೊಬ್ಳೆ ನಗ್ತಿದ್ಯಾ? ಸಾಮ್ರಾಟ್ ಅವರು ಏನಾದ್ರೂ ಗಿಫ್ಟ್ ಕೊಟ್ರಾ ಏನು ಅಂತ ಕೇಳ್ತಾಳೆ. ಆಗ ಅನನ್ಯ ಮನದಲ್ಲೇ, ನನ್ನ ಬದುಕಿಗೆ ಅದೊಂದೇ ಕಡಿಮೆ ಆಗಿದ್ದಿದ್ದು, ನನ್ನ ಮುಖವನ್ನೇ ಸರಿಯಾಗಿ ನೋಡದ ಮನುಷ್ಯ ನನಗೆ ಗಿಫ್ಟ್ ಕೊಡೋದುಂಟಾ ಅಂದ್ಕೊಳ್ತಾಳೆ. ಮತ್ತೆ ಪದ್ದು, ಏನೇ ನಾನು ನನ್ನ ಪಾಡಿಗೆ ಮಾತಾಡ್ತಲೇ ಇದ್ದೀನಿ, ನೀನ್ ಏನೋ ಯೋಚನೆ ಮಾಡ್ತಿದ್ಯಾ, ಏನಾಯ್ತೆ ಅಂತ ಕೇಳ್ತಾಳೆ. ತಕ್ಷಣ ಅನನ್ಯ ಎಚ್ಚೆತ್ಕೊಂಡು, ಅಂಥದ್ದೇನೂ ಇಲ್ವೇ, ನೀನ್ ಯಾವಾಗ ಬಂದೆ ಅಂತ ಕೇಳ್ತಾಳೆ. ಆಗ ಪದ್ದು, ನೀನು ಈ ಲೋಕವನ್ನ ಮರೆತು ಸಾಮ್ರಾಟ್ ಅವ್ರ ಜೊತೆಗೆ ಕನ್ಸ್ ಕಾಣ್ತಾ ಇದ್ದಾಗ ಅಂತ ಹೇಳಿದ್ಲು. ಆಗ ಅನನ್ಯ, ಅಬ್ಬಾ ನಾನ್ ಕೇಳಿದ್ದು ನೀನು ಮನೆಗೆ ಯಾವಾಗ ಬಂದೆ ಅಂತ. ಆಗ ಪದ್ದು ಹೇಳ್ತಾಳೆ, ಬೆಳಗ್ಗೆ ಅಂಕಲ್ ಅವರು ಬರ್ತಿದ್ದಾಗ ಅವ್ರ ಜೊತೆಗೆ ನಾನು ಬಂದೆ ಅಂತ. ಆಗ ಅನನ್ಯ, ಏನೋ ಅಮ್ಮ ಅಪ್ಪ ಬಂದ್ರ, ಯಾವಾಗ, ಈಗ ಎಲ್ಲಿದ್ದಾರೆ ಅಂತ ಕೇಳ್ತಾಳೆ. ಆಗ ಪದ್ದು, ಕೆಳಗಡೆ ಇರೋ ಗಾರ್ಡನ್ ಅಲ್ಲಿ ಇದಾರೆ ಅನ್ಸುತ್ತೆ ಅಂತ ಹೇಳ್ದಾಗ ನಂದಿನಿ ತಕ್ಷಣ ಓಡೋಡಿ ಕೆಳಗಡೆಗೆ ಹೋಗ್ತಾಳೆ. ಅಲ್ಲಿ ಡೆಕೋರೇಷನ್ ಏರ್ಪಾಡುಗಳನ್ನ ನೋಡ್ಕೊಳ್ತಾ ಇದ್ದ ಶ್ರೀನಿವಾಸ್ ಅವರ ಬಳಿ ಹೋಗಿ ಅಪ್ಪ ಅಂತ ಅವರನ್ನ ಅಪ್ಕೊಳ್ತಾಳೆ. ಶ್ರೀನಿವಾಸ್ ಅವರು ಕೂಡ ಅನನ್ಯ ಹಣೆಗೆ ಮುತ್ತಿಟ್ಟು, ಹೇಗಿದ್ಯಾ ಕಂದ, ಇಲ್ಲೆಲ್ಲ ಚೆನ್ನಾಗಿದ್ಯಾ ಅಂತ ಕೇಳ್ತಾರೆ. ಆಗ ಸೌಜನ್ಯ ಅವರು, ಒಂದೇ ದಿನದಲ್ಲಿ ನಿಮ್ ಮಗಳು ಏನ್ ಸವಿಯೋದಿಲ್ಲ ಬಿಡಿ, ಆದ್ರೆ ಏನು ಎಪ್ಸಿದ್ರು ಹೇಳ್ದೇ ಇರೋಷ್ಟು ಮಂಪರಲ್ಲಿ ಮಲಗಿದ್ಯಲ್ಲ, ನಿನ್ಗೆ ಹೇಳಿದ್ದೆ ಅಲ್ವಾ ಬೇಗ ಹೇಳ್ಬೇಕು ಅಂತ ಅಂತ ಹೇಳ್ತಾರೆ. ಆಗ ಅನನ್ಯ ತನ್ನ ತಾಯಿಯನ್ನ ಅಪ್ಕೊಳ್ತಾ, ಅಬ್ಬಾ ಅಮ್ಮ, ನಿನ್ ಮಗಳಿಗೆ ಮದ್ವೆ ಮಾಡಿದ್ಯಲ್ಲ, ಪಾಪ ಅವಳು ಹೊಸ ವಾತಾವರಣಕ್ಕೆ ಹೊಂದ್ಕೊಳ್ಬೇಕು ಅಲ್ವಾ, ಪಾಪ ಅವಳು ಯಾವಾಗ ಮಲಗಿದ್ಲು ಅನ್ನೋ ಯೋಚನೆಯೇ ಇಲ್ಲ ನಿನಗೆ ಅಂತಾಳೆ ಅನನ್ಯ. ಆಗ ಸೌಜನ್ಯ ಅವರು, ಹ್ಞೂ ಸರಿ, ಆದ್ರೆ ನಿನ್ಗೆ ಇಲ್ಲೆಲ್ಲ ಚೆನ್ನಾಗಿದ್ಯಲ್ಲ ಅಂತ ಕೇಳ್ತಾರೆ. ಆಗ ಶ್ರೀನಿವಾಸ್ ಅವರು, ಈಗ ತಾನೇ ಹೇಳಿದ್ಯಲ್ಲ ನನ್ ಮಗಳು ಒಂದೇ ದಿನದಲ್ಲಿ ಏನು ಸವಿಯೋದಿಲ್ಲ ಅಂತ ಅಂತಾರೆ. ಸೌಜನ್ಯ ಮತ್ತೆ ಅನನ್ಯ ಇಬ್ರು ನಗ್ತಾರೆ ಶ್ರೀನಿವಾಸ್ ಅವ್ರ ಮಾತನ್ನ ಕೇಳಿ. ಆಗ ಅನನ್ಯ, ನಾನ್ ತುಂಬಾ ಚೆನ್ನಾಗಿದ್ದೀನಿ ಅಮ್ಮ, ನೀವು ತೋರ್ಸಿದ ಮನೆ ಅಲ್ವಾ, ಯಾಕ್ ಚೆನ್ನಾಗಿರೋದಿಲ್ಲ ಹೇಳು ಅಂತಾಳೆ. ಆಗ ಸೌಜನ್ಯ ಅವರು, ಸರಿ ಬಿಡು, ನಿನ್ನ ಅತ್ತೆ ಮಾವ ತುಂಬಾ ಒಳ್ಳೆಯವರು, ಅವರನ್ನ ಎಂದಿಗೂ ನೋಯಿಸ್ಬೇಡ ಕಂದ. ಸಾಮ್ರಾಟ್ ಕೂಡ ತುಂಬಾ ಒಳ್ಳೆಯವನು, ಗುಣವಂತ, ಅವನನ್ನು ತುಂಬಾ ಚೆನ್ನಾಗಿ ನೋಡ್ಕೊ, ಅವನ ಮನಸ್ಸಿಗೆ ನೋವಾಗೋ ಕೆಲ್ಸಗಳನ್ನ ಮಾಡ್ಬೇಡ ಸರಿನಾ ಅಂದ್ರು.
ಆಗ ಅನನ್ಯ, ಹಾಗೆ ಆಗ್ಲಿ ಅಮ್ಮ, ಇಲ್ಲಿ ಎಲ್ರೂ ತುಂಬಾ ಒಳ್ಳೆಯವರು. ನಮ್ಮ ಮಾವಯ್ಯ ಅಂತೂ ನನ್ನನ್ನ ತಂದೆ ಅಂತೆ ನೋಡ್ಕೊಳ್ತಿದ್ದಾರೆ. ನಮ್ಮ ಅತ್ತೆ ಅಂತೂ ನನ್ನಿಂದ ಸಣ್ಣ ಕೆಲ್ಸವನ್ನ ಕೂಡ ಮಾಡೋಕ್ ಬಿಡ್ತಿಲ್ಲ. ಇನ್ನು ನಿಮ್ಮ ಅಳಿಯನೂ ಅಷ್ಟೆ, ನೀವು ಅಣ್ಣನ ನೆನಪೇ ಬರ್ದಂತೆ ನೋಡ್ಕೊಳ್ತಾ ನನ್ಗೆ ಧೈರ್ಯ ಹೇಳ್ತಿದ್ದಾರೆ ಅಂತಾಳೆ. ಅನನ್ಯ ಮಾತುಗಳನ್ನ ಕೇಳಿ ಸೌಜನ್ಯ ಮತ್ತೆ ಶ್ರೀನಿವಾಸ್ ಅವರು ತುಂಬಾ ಸಂತೋಷ ಪಡ್ತಾರೆ. ಆಗ ಅನನ್ಯ, ಹೌದು ಅಣ್ಣ ಎಲ್ಲಿ ಅಪ್ಪ ಅಂತ ಕೇಳ್ತಾಳೆ. ಇಲ್ಲೇ ಇದೀನಲ್ಲ ಅಂತ ಬರ್ತಾನೆ ಅರುಣ್. ಆ ಮಾತಿಗೆ ಎಲ್ರೂ ಹಿಂದಿರುಗಿ ನೋಡ್ತಾರೆ. ಅಲ್ಲಿ ಸಾಮ್ರಾಟ್ ಮತ್ತೆ ಅರುಣ್ ಇಬ್ರು ಇರ್ತಾರೆ. ಸಾಮ್ರಾಟ್ ಅವ್ರ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡಿದ್ದ. ಆದ್ರೆ ಅನನ್ಯ ಗಾಬರಿ ಪಡ್ತಾಳೆ, ಎಲ್ಲಿ ಸಾಮ್ರಾಟ್ ನಿಜ ಹೇಳ್ಬಿಡ್ತಾನೋ, ತನ್ನನ್ನ ಏನು ಅಂತಾನೋ ಅಂತ. ಆದ್ರೆ ಸಾಮ್ರಾಟ್ ಶ್ರೀನಿವಾಸ್ ಮತ್ತೆ ಸೌಜನ್ಯ ಅವರಿಗೆ ನಮಸ್ಕಾರ ಮಾಡಿ ಫ್ರೆಂಡ್ ಕರೀತಿದ್ದಾನೆ ಅಂತ ಪಕ್ಕಕ್ಕೆ ಹೋಗ್ತಾನೆ. ಅನನ್ಯ ನಿಟ್ಟುಸಿರು ಬಿಡ್ತಾಳೆ. ನಂತರ ತನ್ನವರೊಂದಿಗೆ ಸಂತೋಷವಾಗಿ ಮಾತಾಡ್ತಾ ಇರ್ತಾಳೆ. ಅಷ್ಟ್ರಲ್ಲೇ ಪದ್ದು ನೆನಪಾಗಿ ಅವಳಿಗೋಸ್ಕರ ಮೇಲೆ ಹೋಗೋಷ್ಟ್ರಲ್ಲಿ ಪಾಪ ಪದ್ದು ಎಲ್ಲಾ ರೂಮ್ಗಳನ್ನ ಹುಡುಕ್ತಾ ಇರ್ತಾಳೆ. ಆಗ ಅನನ್ಯ, ಏನೇ ಹುಡುಕ್ತಿದ್ಯಾ ಅಂತ ಕೇಳಿದಾಗ ಪದ್ದು ತಡಬಡಿಸ್ತಾ, ನಿನ್ನನ್ನೇ ಹುಡುಕ್ತಿದ್ದೆ, ಎಲ್ಲಿಗ್ ಹೋಗ್ಬಿಟ್ಟೆ ನೀನು ಅಂತ ಕೇಳ್ತಾಳೆ. ಆಗ ಅನನ್ಯ, ಕೆಳಗಡೆ ಇದ್ದೆ, ಬಾ ಟೈಮ್ ಆಗ್ತಿದೆ ಅಂತ ರೂಮಿಗೆ ಹೋಗಿ ರೆಡಿಯಾಗಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ ಇಬ್ರು. ಅಷ್ಟ್ರಲ್ಲಿ ಸುಹಾಸಿನಿ ಅವರು ಪೂಜೆಗ್ ಬನ್ನಿ ಅಂತ ಕರೆದಿದ್ರಿಂದ ಕೆಳಗಡೆಗೆ ಹೋಗ್ತಾರೆ ಇಬ್ರು. ಪೂಜೆ ತುಂಬಾ ಚೆನ್ನಾಗ್ ನಡೆಯುತ್ತೆ. ಎಲ್ರೂ ಊಟ ಮಾಡಿ ಮಾತಾಡ್ತಾ ಇರ್ತಾರೆ. ಅನನ್ಯ ಅಪ್ಪ ಅಮ್ಮ ಅವತ್ತೇ ಹೊರಟು ಹೋಗ್ತೀವಿ ಅಂತ ಹೇಳಿದ್ರಿಂದ ಅವ್ರ ಬಳಿಯೇ ಕೂತು ಮಾತಾಡ್ತಿರ್ತಾಳೆ ಅನನ್ಯ. ಇನ್ನು ಸಾಮ್ರಾಟ್ ತನ್ನ ರೂಮಲ್ಲಿ ಕುತ್ಕೊಂಡು ಏನೋ ಕೆಲ್ಸ ಮಾಡ್ಕೊಳ್ತಾ ಇರ್ತಾನೆ. ಆಗ ಅಲ್ಲಿಗೆ ಸಾಮ್ರಾಟ್ ಫ್ರೆಂಡ್ ರವಿ ಬರ್ತಾನೆ. ಹಾಯ್ ಸಾಮ್ರಾಟ್, ಏನ್ ಮಾಡ್ತಿದೀಯಾ ಅಂತ ಕೇಳ್ತಾನೆ. ಆಗ ಸಾಮ್ರಾಟ್, ಅರ್ಜೆಂಟ್ ಮೇಲ್ ಕಳಿಸ್ಬೇಕು ಕಣೋ, ಅದನ್ನೇ ಮಾಡ್ತಿದ್ದೆ. ಇವತ್ತು ಕೆಲ್ಸದ ಬ್ಯುಸಿಯಲ್ಲಿ ಕಳ್ಸೋಕೆ ಆಗ್ಲಿಲ್ಲ, ಅದಕ್ಕೆ ಈಗ ಕಳಿಸ್ತಿದ್ದೀನಿ ಅಂತಾನೆ. ಆಗ ರವಿ, ಹೌದು ಬಿಡು, ನನ್ ತಂಗಿ ಜೊತೆ ಯಾವಾಗ್ಲೂ ನೀನು ಬ್ಯುಸಿಯಾಗಿದ್ರೆ ಟೈಮ್ ಎಲ್ ಸಿಗುತ್ತೆ ನಿನಗೆ ಅಂತಾನೆ ಛೇಡಿಸುವಂತೆ. ಆಗ ಕೋಪದಿಂದ ರವಿಯನ್ನ ನೋಡ್ತಾನೆ ಸಾಮ್ರಾಟ್. ಸುಮ್ನಾದ ರವಿ ಸಾಮ್ರಾಟ್ನನ್ನೇ ನೋಡ್ತಾನೆ. ಏನೋ ಬೊಗ್ಳೆ ಬಿಡ್ತಾ ಇದೀಯಾ ಅಂತ ಕೇಳ್ತಾನೆ ಸಾಮ್ರಾಟ್. ಅದೇ ಕಣೋ, ಇವಾಗ ನೀವಿಬ್ರೂ ಅಂತಾನೆ ರವಿ. ಹಾ ಇಬ್ರು ಅಂತ ಕೇಳ್ತಾನೆ ಸಾಮ್ರಾಟ್. ಕೆಳಗಡೆಗ್ ಬಿದ್ದಿದ್ರಲ್ಲ ಅದೇ ಅಂತ ರವಿ ಹೇಳ್ತಾ ಇದ್ರೆ, ಅದನ್ನ ನೋಡಿ ಹಾಗನ್ಕೊಂಡಿದ್ಯಾ? ಅದೇನೋ ಆಕಸ್ಮಿಕವಾಗಿ ಆಗಿದ್ದು ಕಣೋ, ಅದಕ್ ನೀನು ಅಷ್ಟೊಂದೆಲ್ಲ ಇಮ್ಯಾಜಿನ್ ಮಾಡ್ಕೋಬೇಡ, ಅರ್ಥ ಆಯ್ತಾ ಅಂತ ಕೋಪದಿಂದ ಹೇಳ್ತಾನೆ ಸಾಮ್ರಾಟ್. ನನಗ ಅರ್ಥ ಆಯ್ತು ಕಣೋ, ನಿನಗೇ ಅರ್ಥ ಆಗ್ಬೇಕು ಅಂತಾನೆ ರವಿ. ಏನದು ಅಂತ ಅನುಮಾನದಿಂದ ಕೇಳ್ತಾನೆ ಸಾಮ್ರಾಟ್. ಅವಳ ಹೆಸರು ಹೇಳಿದ್ರೆ ಸಹಿಸ್ದೇ ಇರೋ ನೀನು ಯಾಕವಳು ನಿನ್ಗೆ ಅಷ್ಟು ಹತ್ರ ಇದ್ರೂ ಏನು ಅಂದೆ ಸುಮ್ನೆ ಹೋದೆ? ಅವಳು ನಿನ್ ಬಗ್ಗೆ ಅವಳ ಅಪ್ಪ ಅಮ್ಮನಿಗೆ ಸುಳ್ಳು ಹೇಳ್ದಾಗ ನೀನ್ ಯಾಕೆ ಅವಳನ್ನ ಏನು ಅನ್ಲಿಲ್ಲ ಅಂತ ಕೇಳ್ತಾನೆ ರವಿ. ಆಗ ಸಾಮ್ರಾಟ್, ನಾವು ಬಿದ್ದಿದ್ದು ನನ್ನ ತಪ್ಪಿನಿಂದ ಆಗಿದ್ದು, ಇನ್ನು ಅವಳು ಸುಳ್ಳು ಹೇಳಿದ್ದು ಅಂತ್ಯಾ? ನಾನ್ ಹೇಗೆ ನಮ್ಮ ಅಪ್ಪ ಅಮ್ಮನಿಗೋಸ್ಕರ ಮದ್ವೆ ಮಾಡ್ಕೊಂಡೋ ಅವಳು ಕೂಡ ಅವರ ಅಪ್ಪ ಅಮ್ಮನ ಸಂತೋಷಕ್ಕೋಸ್ಕರ ಹಾಗೆ ಹೇಳಿದ್ಲು ಅಷ್ಟೆ. ನೀನು ಜಾಸ್ತಿ ಏನೇನೋ ಇಮ್ಯಾಜಿನ್ ಮಾಡ್ಕೋಬೇಡ, ಅವಳಿಗೆ ಯಾವತ್ತು ನನ್ನ ಹೆಂಡತಿ ಸ್ಥಾನ ಸಿಗೋದಿಲ್ಲ ಅಂತ ಕಳಿಸ್ಬೇಕಾಗಿರೋ ಮೇಲ್ನ ಕಳಿಸಿ ಅಲ್ಲಿಂದ ಹೊರಟು ಹೋಗ್ತಾನೆ ಸಾಮ್ರಾಟ್. ಅವನು ಹೋದ್ ಕೂಡ್ಲೆ ರವಿ, ನನಗ್ ಗೊತ್ತು ಕಣೋ ನೀನು ಅಷ್ಟು ಬೇಗ ಮೊದಲಿನ ಸಾಮ್ರಾಟ್ ಆಗಲ್ಲ ಅಂತ. ಆದ್ರೆ ಈಗ ನಿನ್ನಲ್ಲಿನ ಬದಲಾವಣೆನ ನಾನು ಗಮನಿಸೋಕೆ ಸಾಧ್ಯ ಆಗ್ತಾ ಇದೆ. ನೀನು ಅನನ್ಯ ಹೇಳ್ದೇನೆ ಅವಳನ್ನ ಅರ್ಥ ಮಾಡ್ಕೊಂಡಿದ್ಯಾ ಅಂದ್ರೆ ನೀನು ಬೇಗನೆ ಬದಲಾಗ್ತೀಯ ಅಂತ ನನಗೆ ನಂಬಿಕೆ ಬರ್ತಾ ಇದೆ ಅಂದುಕೊಳ್ತಾನೆ ಮನದಲ್ಲೇ. ರಾತ್ರಿ ಆಗಿದ್ರಿಂದ ಅನನ್ಯ ಅವರ ಅಪ್ಪ ಅಮ್ಮ ಅವ್ರ ಮನೆಗೆ ಹೊರಡ್ತಾರೆ. ಅರುಣ್ ಕೂಡ ತಂಗಿಗೆ ಜಾಗ್ರತೆ ಹೇಳಿ ಸಾಮ್ರಾಟ್ ಹತ್ರ ಹೋಗಿ ಅನನ್ಯಾಳನ್ನ ಜಾಗ್ರತೆಯಿಂದ ನೋಡ್ಕೊಳ್ಳಿ ಅಂತ ಹೇಳಿ ಪದ್ದು ಜೊತೆ ಮನೆಗೆ ಹೊರಡ್ತಾನೆ. ಅನನ್ಯ ಕೂಡ ತನ್ನ ರೂಮಿಗೆ ಹೋಗಿ ಇವತ್ತು ನಡೆದಿದ್ದನ್ನೆಲ್ಲ ನೆನಪಿಸ್ಕೊಂಡು ತನ್ನಲ್ಲೇ ನಗ್ತಾ ಸಾಮ್ರಾಟ್ ಜೊತೆಗಿನ ತನ್ನ ಮೊದಲ ಪರಿಚಯವನ್ನ ನೆನಪು ಮಾಡ್ಕೊಳ್ತಾಳೆ. ಸಂಧ್ಯಾ ಸಮಯ. ಪದ್ಮಿನಿ ಹಾಗೆ ಅನನ್ಯ ಇಬ್ರು ಗುಡಿಯಿಂದ ಆಫೀಸ್ಗೆ ಹೊರಡ್ತಾರೆ. ಏನೇ ಫೇಸ್ ಎಲ್ಲ ಟೆನ್ಷನ್ ಆಗಿಟ್ಕೊಂಡಿದ್ಯಾ, ಏನಾಯ್ತು ಅಂತ ಹಿಂದೆ ಕೂತಿದ್ದ ಅನನ್ಯನ ಸ್ಕೂಟಿ ಓಡಿಸ್ತಾ ಇರೋ ಪದ್ದು ಕೇಳ್ತಾಳೆ. ಏನಿಲ್ಲ ಕಣೆ, ಆಫೀಸ್ ಫಸ್ಟೇ ಅಲ್ವಾ, ಹೇಗಿರುತ್ತೋ ಏನೋ ಅಂತ ಅಂತಾಳೆ ಅನನ್ಯ. ಅಬ್ಬಾ ಅದಕ್ಕಾ? ಆದ್ರೆ ಅದಕ್ಕೆ ನೀನು ಇಷ್ಟೊಂದು ಟೆನ್ಷನ್ ಮಾಡ್ಕೋಬೇಕಾಗಿರೋ ಅವಶ್ಯಕತೆ ಇಲ್ಲ ಕಣೆ. ನಮ್ಮ ಚೇರ್ಮನ್ ಅರವಿಂದ್ ಸರ್ ತುಂಬಾ ಒಳ್ಳೆಯವರು. ಇನ್ನು ನಮ್ದೇ ಮೇನ್ ಬ್ರಾಂಚ್ ಆಗಿರೋದ್ರಿಂದ ನಮ್ ಆಫೀಸ್ನಲ್ಲೇ ಇರ್ತಾರೆ. ಇನ್ನು ಸಾಮ್ರಾಟ್ ಸರ್ ಅಂತೂ ತುಂಬಾ ಕೂಲ್ ಆಗಿ ಸಿಂಪಲ್ ಆಗಿ ಎಲ್ರ ಜೊತೆಗೂ ನಗ್ತಾ ಮಾತಾಡ್ತಾರೆ ಅಂತಾಳೆ ಪದ್ದು. ಈ ಸಾಮ್ರಾಟ್ ಸರ್ ಯಾರೇ ಅಂತ ಕೇಳ್ತಾಳೆ ಅನನ್ಯ. ಚೆನ್ನಾಗಿದೆ ಕಣೆ ನಿನ್ ರೇಂಜು, ಮದ್ವೆಗ್ ಹೋಗ್ತಾ ಗಂಡ್ ಯಾರು ಅಂತ ಕೇಳಿದ ಹಾಗಾಯ್ತು ಅಂತಾಳೆ ಪದ್ದು. ಅದೇನೇ ರೇಂಜು, ಅದಕ್ಕೂ ಇದಕ್ಕೂ ಏನೇ ಸಂಬಂಧ ಅಂತ ಅಯೋಮಯವಾಗಿ ಕೇಳ್ತಾಳೆ ಅನನ್ಯ. ಮತ್ತೆ ಇನ್ನೇನೆ, ಅವ್ರ ಹೆಸರಲ್ಲಿರೋ ಕಂಪ್ನಿಲಿ ಕೆಲ್ಸ ಮಾಡೋಕ್ ಹೋಗ್ತಾ ಅವರನ್ನೇ ಯಾರು ಅಂತ ಕೇಳ್ತೀಯಲ್ಲೇ ಅಂತಾಳೆ ಪದ್ದು. ಅಂದ್ರೆ ಆ ಕಂಪ್ನಿ ಅವ್ರದೇನಾ ಅಂತ ಕೇಳ್ತಾಳೆ ಅನನ್ಯ. ಓಹೋ ಅಲ್ಲ ಕಣೆ, ನಮ್ಮಪ್ಪ ಬಟ್ಟೆ ಅಂಗಡಿಗೆ ಹೋಗ್ತಾ ಸ್ವಲ್ಪ ನೋಡ್ಕೊ ಅಂತ ಹೇಳಿದ್ರು ಅವರನ್ನ ಅಂತಾಳೆ ಚೇಡಿಸೋ ಹಾಗೆ ಪದ್ದು. ಹಾ ಸರಿ ಬಿಡು, ಆದ್ರೆ ಅವ್ರು ಹೇಗಿರ್ತಾರೆ ಹೇಳು ಅಂತ ಕೇಳ್ತಾಳೆ ಅನನ್ಯ.
ಕತ್ತಿ ತರ ಇರ್ತಾರೆ ಕಣೆ, ಆ ಹೈಟು, ಆ ಪರ್ಸನಾಲಿಟಿ, ಅಬ್ಬಬ್ಬಾ ಕಿಂಗ್ ತರ ಇರ್ತಾರೆ ಅಂತಾಳೆ ಪದ್ದು. ಲೇ, ನಾನ್ ಕೇಳಿದ್ದು ಅವರ ಬಿಹೇವಿಯರ್ ಬಗ್ಗೆ, ಅವ್ರ ಅಂದದ ಬಗ್ಗೆ ಅಲ್ಲ ಅಂತಾಳೆ ಅನನ್ಯ. ಆಗ್ಲೇ ಅನ್ಕೊಂಡೆ ನೀನೆಲ್ಲ ಇಂಥದ್ದೇ ಕೇಳೋದು ಅಂತ. ಅವರು ಕೂಡ ಎಲ್ರ ಜೊತೆಗೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಅರವಿಂದ್ ಸರ್ ಅವರ ಒಬ್ನೇ ಮಗ ಅವರು. ಸಾಮ್ರಾಟ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್ಗೆ ವಾರಸುದಾರರು. ನಮ್ಮ ಕಂಪ್ನಿ ಸಿಇಒ. ನಮ್ಮ ಬ್ರಾಂಚ್ಗೆ ಅಪರೂಪಕ್ಕೆ ಬರ್ತಾರೆ. ಇಲ್ಲಿ ಅರವಿಂದ್ ಸರ್ ನೋಡ್ಕೊಳ್ಳೋದ್ರಿಂದ ಅವರು ಜಾಸ್ತಿ ಮುಂಬೈನಲ್ಲೇ ಇರ್ತಾ ಉತ್ತರ ಭಾಗದ ಬ್ರಾಂಚಸ್ ನೋಡ್ಕೊಳ್ತಾ ಇರ್ತಾರೆ. ಹೆಚ್ಚಾಗಿ ಅವ್ರು ಯಾರ ಜೊತೆಗೂ ಮಾತಾಡಲ್ಲ ಅಂತ ಹೇಳ್ತಾಳೆ ಪದ್ದು. ಅಷ್ಟ್ರಲ್ಲಿ ಆಫೀಸ್ ಬಂದಿದ್ರಿಂದ ಬೈಕ್ ಪಾರ್ಕ್ ಮಾಡಿ ಇಬ್ರು ಒಳಗಡೆಗೆ ಹೋಗ್ತಾರೆ. ಪದ್ದು ಹೇಳಿದ ಹಾಗೆ ಜಾಯ್ನಿಂಗ್ ಲೆಟರ್ ತಗೊಂಡು ಅರವಿಂದ್ ಸರ್ ಹತ್ರಕ್ಕೆ ಹೋಗ್ತಾಳೆ ಅನನ್ಯ. May come in sir ಅಂತಾಳೆ ಅನನ್ಯ. ಅರವಿಂದ್ ಸರ್ ಯಾವ್ದೋ ಕಾಲಲ್ಲಿ ಮಾತಾಡ್ತಾ ಒಳಗಡೆ ಬನ್ನಿ ಅಂತ ಕರೀತಾರೆ. ಅರವಿಂದ್ ಸರ್ಗೆ ಬಿಕ್ಕಳಿಕೆ ಬರ್ತಾ ಇರೋದನ್ನ ಅನನ್ಯ ಗಮನಿಸಿದ್ಲು. ಅರವಿಂದ್ ಸರ್ ಕಾಲ್ ಕಟ್ ಮಾಡಿ ಅನನ್ಯನ ನೋಡಿ ಯಾರ್ ನೀವು ಅಂತ ಕೇಳ್ತಾರೆ. ಆಗ ಅನನ್ಯ, ಸರ್ ಅದು ನಾನು ನಿಮ್ಮ ಮಗ ಸಾಮ್ರಾಟ್ನ ಪ್ರೀತಿಸ್ತಾ ಇದ್ದೀನಿ ಸರ್, ಅದಕ್ಕೆ ನಿಮ್ ಜೊತೆಗೆ ಮಾತಾಡೋಣ ಅಂತ ಬಂದೆ ಅಂತಾಳೆ ಅನನ್ಯ. ಅನನ್ಯ ಮಾತನ್ನ ಕೇಳಿ ಅರವಿಂದ್ ಸರ್ ಶಾಕ್ ಆಗಿ, ವಾಟ್, ಏನ್ ಮಾತಾಡ್ತಾ ಇದೀಯ ನೀನು ಅಂತ ಕೇಳಿದ್ರು. ಆಗ ಅನನ್ಯ ನಗ್ತಾ, ಸಾರಿ ಸರ್, ನಾನು ಹೊಸದಾಗಿ ಜಾಯ್ನ್ ಆಗಿರೋ ಟೀಮ್ ಲೀಡ್, ಇದು ನನ್ನ ಜಾಯ್ನಿಂಗ್ ಲೆಟರ್ ಅಂತ ಕೊಡ್ತಾಳೆ. ಆಗ ಅರವಿಂದ್ ಸರ್ ಆ ಲೆಟರ್ನ ನೋಡಿ, ಓ ವಿಕ್ರಮ್ ಇಂಡಸ್ಟ್ರೀಸ್ ಇಂದ ಬಂದಿರೋ ಹುಡ್ಗಿನಾ ನೀನು, ಹಾಗಾದ್ರೆ ಯಾಕೆ ಹಾಗೆ ಹೇಳ್ದೆ ಅಂತ ಕುತೂಹಲದಿಂದ ಕೇಳ್ತಾರೆ. ಆಗ ಅನನ್ಯ ನಗ್ತಾ, ನಿಮ್ಗೆ ಬಿಕ್ಕಳಿಕೆ ಬರ್ತಾ ಇತ್ತು ಅಲ್ವಾ ಸರ್, ಅದಕ್ಕೆ ಹಾಗೆ ಹೇಳ್ದೆ ಅಂತಾಳೆ. ಆಗ ಗಮನಿಸ್ತಾರೆ ಅರವಿಂದ್ ಸರ್ ಬಿಕ್ಕಳಿಕೆ ನಿಂತಿರೋ ವಿಷಯನ. ಆಗ ಅರವಿಂದ್ ಸರ್, ತುಂಬಾ ಜೋರು ಹುಡ್ಗಿನೇ ನೀನು, ಇರು ನನ್ನ ಪಿ ಎ ಜೊತೆಗೆ ಹೇಳಿ ನಿನ್ನ ಕ್ಯಾಬಿನ್ ತೋರ್ಸೋಕ್ ಹೇಳ್ತೀನಿ ಅಂತ ಚಾರುನ ಕರೀತಾರೆ. ಚಾರು ಬಂದು ಹೇಳಿ ಸರ್ ಅಂತಾಳೆ. ಆಗ ಅರವಿಂದ್ ಸರ್, ಈ ಹುಡ್ಗಿ ಹೆಸರು ಅನನ್ಯ, ಹೊಸದಾಗಿ ಸೇರ್ಕೊಂಡಿರೋ ಟೀಮ್ ಲೀಡ್, ಇವರಿಗೆ ಅವರ ಕ್ಯಾಬಿನ್ ತೋರ್ಸು ಅಂತ ಹೇಳ್ತಾರೆ. ಆಗ ಚಾರು, ಸರಿ ಸರ್ ಬನ್ನಿ ಮೇಡಮ್ ಅಂತ ಅನನ್ಯಾಳನ್ನ ಕರ್ಕೊಂಡು ಕ್ಯಾಬಿನ್ ಕಡೆಗೆ ಹೋಗ್ತಾ ಇರುವಾಗ ಚಾರುಗೆ ಫೋನ್ ಬಂದು ಸರ್ಗೆ ಇಂಪಾರ್ಟೆಂಟ್ ಕಾಲ್ ಇದೆ ಅಂತ ಹೇಳಿ ಅನನ್ಯಾಗೆ ಕ್ಯಾಬಿನ್ ತೋರಿಸಿ ಮತ್ತೆ ಅರವಿಂದ್ ಅವರ ಬಳಿಗೆ ಹೋಗ್ತಾಳೆ. ಅನನ್ಯ ಎಲ್ಲವನ್ನ ನೋಡ್ತಾ ತನ್ನ ಕ್ಯಾಬಿನ್ ಹತ್ರಕ್ಕೆ ಬಂದಾಗ ಫೋನಲ್ಲಿ ಮಾತಾಡ್ತಾ ಇದ್ದ ಒಬ್ಬ ವ್ಯಕ್ತಿ ಅನನ್ಯಾಗೆ ಡ್ಯಾಶ್ ಹೊಡೆದ ಕೂಡ್ಲೆ ಅವಳು ಜಾರಿ ಬೀಳ್ತಾಳೆ. ಆದ್ರೆ ಏನೂ ಆಗ್ಲಿಲ್ಲ ಅವಳಿಗೆ.
ಕಣ್ಣು ಮುಚ್ಚಿದ್ದ ಅನನ್ಯ ಕಣ್ಣು ತೆರೆದು ಎದುರು ನಿಂತಿರೋ ವ್ಯಕ್ತಿನೇ ನೋಡ್ತಾಳೆ. ಅವನು ಅವಳು ಬೀಳ್ದೆ ಇರೋ ಹಾಗೆ ಅವಳ ನಡುವನ್ನ ಹಿಡಿದು ನಿಲ್ಸ್ತಾನೆ. ಅವನನ್ನೇ ನೋಡ್ತಾ ಉಳಿತಾಳೆ ಅನನ್ಯ. ಆ ವ್ಯಕ್ತಿ ಆರು ಅಡಿ ಎತ್ತರ, ಎತ್ತರಕ್ಕೆ ತಕ್ಕ ದೇಹ, ಹಾಲಿನಂತಹ ತ್ವಚೆ, ಮನಸೆಳೆಯೋ ಕಣ್ಣುಗಳು, ಮರುಳು ಮಾಡೋ ನಗೆಯೊಂದಿಗೆ ನಿಂತಿರೋ ಅವನನ್ನ ನೋಡ್ತಲೇ ಕಾಲವನ್ನೇ ಮರ್ತಂತೆ ನಿಂತು ಬಿಡ್ತಾಳೆ ಅನನ್ಯ. ಅವಳನ್ನೇ ಅಚ್ಚರಿಯಾಗಿ ನೋಡ್ತಾ ಇರೋ ಆ ವ್ಯಕ್ತಿ ಅವಳ ಮುಖದ ಬಳಿ ಚಿಟ್ಕೆ ಹೊಡೆದ ಕೂಡ್ಲೆ ಅನನ್ಯ ಎಚ್ಚರವಾಗಿ ಏನಾಗಿದೆ ಅಂತ ನೆನಪಿಸ್ಕೊಳ್ತಾಳೆ. ಅವನು ಸಾರಿ ಕೇಳಿ ಮುಂದೆ ಹೋಗೋಕೆ ಹೊರಟಾಗ ಅನನ್ಯ ಅವನ ಮುಂದೆ ಹೋಗಿ ನಿಲ್ತಾಳೆ. ಆಗ ಆ ವ್ಯಕ್ತಿ ಫೋನ್ನಲ್ಲಿ ಮಾತಾಡ್ತಲೇ ಅವಳ ಕಡೆಗೆ ನೋಡ್ತಾನೆ. ಏನೋ ಹಾಗ್ ನೋಡ್ತಿದ್ಯಾ? ನೋಡೋಕೆ ಚೆನ್ನಾಗಿದ್ಯಾ ಅಂದ್ ಮಾತ್ರಕ್ಕೆ ಈ ರೀತಿ ವರ್ತನೆ ಯಾಕೆ? ಸ್ವಲ್ಪ ನೋಡ್ಕೊಂಡ್ ನಡಿಯಕ್ಕಾಗಲ್ವಾ ಅಂತ ಅನನ್ಯ ಜೋರ್ ಮಾಡ್ತಾ ಇದ್ರೆ ಆ ವ್ಯಕ್ತಿಗೆ ಆ ಮಾತು ಕೇಳ್ತಾ ಇದ್ದಂತೆ ಅವನು ಫೋನ್ ಕಟ್ ಮಾಡಿ, ಮೇಡಮ್ ನಾನು ನೋಡ್ಕೊಂಡು ಡ್ಯಾಶ್ ಹೊಡಿಲಿಲ್ಲ, ನೀವು ಹೊಸಬ್ರು ಅಂತ ಗೊತ್ತಿರ್ಲಿಲ್ಲ, ನೀವು ಹೊರಗಡೆಗೆ ಹೋಗ್ತೀರಾ ಅನ್ಕೊಂಡು ನಾನು ಈ ಬದಿಗೆ ತಿರುಗ್ದಾಗ ನೀವು ಇದೇ ದಾರಿಗೆ ಬಂದ್ರಿ ಅಂತ ಹೇಳ್ದ. ಓ, ಹಾಗಾದ್ರೆ ನೀವು ಇಲ್ಲೇ ಕೆಲ್ಸ ಮಾಡ್ತೀರಾ ಅಂತ ಆಯ್ತು. ಸರಿ, ನೀವು ನನ್ನ ಕೊಲೀಗ್ ಆಗಿರೋದ್ರಿಂದ ಬಿಟ್ಬಿಡ್ತೀನಿ, ಆದ್ರೆ ನೆಕ್ಸ್ಟ್ ಟೈಮ್ ಇದು ರಿಪೀಟ್ ಆಗ್ಬಾರ್ದು, ಬಿ ಕೇರ್ಫುಲ್ ಅಂತ ಅಲ್ಲಿಂದ ಹೊರಟು ಹೋಗ್ತಾಳೆ ಅನನ್ಯ. ಅವಳು ಹೋದ ದಿಕ್ಕಿಗೆ ನೋಡ್ತಾ ನಿಂತಿದ್ದಾನೆ ಅವನು. ಅನನ್ಯ ತನ್ನ ಫ್ರೆಂಡ್ ಪದ್ದುಗೆ ಎಲ್ಲವನ್ನ ಹೇಳ್ತಾಳೆ. ಆಗ ಪದ್ದು, ನಮ್ ಬ್ರಾಂಚಲ್ಲಿ ಅಷ್ಟೊಂದು ಹ್ಯಾಂಡ್ಸಮ್ ಹುಡ್ಗ ಯಾರೂ ಇಲ್ಲ ಕಣೆ, ಆದ್ರೂ ಅವ್ನ್ ಯಾರು ಅಂತ ಮತ್ತೊಂದ್ಸಲ ನೋಡೋಣ ಅವ್ನ್ ಸಿಕ್ಕಾಗ ಅಂತಾಳೆ ಪದ್ದು. ಹೊಸ ಪ್ರಾಜೆಕ್ಟ್ ಬಗ್ಗೆ ಮೀಟಿಂಗ್ ಕರೀತಾರೆ ಅರವಿಂದ್ ಅವರು. ಅನನ್ಯ ಟೀಮ್ ಲೀಡ್ ಆಗಿದ್ರಿಂದ ಆ ಮೀಟಿಂಗ್ಗೆ ಹಾಜರಾಗ್ತಾಳೆ. ಪದ್ದು, ರವಿ ಎಲ್ರು ಸೇರಿ ಆ ಮೀಟಿಂಗ್ ಅಟೆಂಡ್ ಮಾಡ್ತಾರೆ. ಮೀಟಿಂಗ್ ಮುಗಿದ್ಮೇಲೆ ಅರವಿಂದ್ ಅವರು, ಈ ಪ್ರಾಜೆಕ್ಟ್ ಬಹಳ ಇಂಪಾರ್ಟೆಂಟ್, ಕಂಪ್ನಿಯ ಪ್ರೆಸ್ಟೀಜ್ ಇಶ್ಯೂ, ಇನ್ ಟೈಮಲ್ಲಿ ಮುಗಿಸ್ಬೇಕು. ನಿನಗೆ ಮಾರ್ಗದರ್ಶನ ನೀಡೋಕೆ ಮತ್ತೆ ಸೂಪರ್ವೈಸ್ ಮಾಡೋಕೆ ನನ್ನ ಮಗ ಸಾಮ್ರಾಟ್, ಅವನನ್ನ ಅಪಾಯಿಂಟ್ ಮಾಡ್ತಾ ಇದ್ದೀನಿ, ಕೇರ್ಫುಲ್ ಆಗಿ ಕೆಲಸ ಮಾಡು, ಓಕೆನಾ ಅಂದ್ರು. ಆಗ ಅನನ್ಯ ಓಕೆ ಸರ್ ಅಂದ್ಲು. ಅವರ ಮಗ ಸಾಮ್ರಾಟ್ನನ್ನ ಕರೆದು ಪರಿಚಯ ಮಾಡಿಸ್ತಾರೆ ಅರವಿಂದ್ ಅವರು. ಅವನನ್ನ ನೋಡಿದ ಅನನ್ಯ ಶಾಕ್ ಆಗ್ತಾಳೆ. ಆದ್ರೆ ಅವನು ಹಾಯ್ ಅಂತ ಕೈಯನ್ನ ಮುಂದೆ ಮಾಡ್ತಾನೆ. ಅನನ್ಯ ಶಾಕ್ನಲ್ಲೇ ಅವನ ಕೈಗೆ ಕೈ ಜೋಡಿಸ್ತಾಳೆ. ಅರ್ಧ ಗಂಟೆ ನಂತರ, ಅಂದ್ರೆ ನೀನು ಹೇಳ್ದವನೇ ಸಾಮ್ರಾಟ್ ಸರ್ರಾ ಅಂತ ಕೇಳ್ತಾಳೆ ಪದ್ದು.
ಹೌದೇ, ಗೊತ್ತಿಲ್ಲದೆ ಆವಾಜ್ ಹಾಕಿ ವಾರ್ನ್ ಬೇರೆ ಮಾಡ್ದೆ, ಈಗ ಏನ್ ಮಾಡ್ತಾರೋ ಏನೋ, ಟೆನ್ಷನ್ ಆಗ್ತಾ ಇದೆ ಕಣೆ ಅಂತಾಳೆ ಅನನ್ಯ. ಆಗ ಪದ್ದು, ಏನ್ ಮಾಡ್ತಾರೋ ಗೊತ್ತಿಲ್ಲ, ಅವ್ರ ಹತ್ರ ಹೋಗಿ ಸಾರಿ ಹೇಳೆ, ಇಲ್ಲಾಂದ್ರೆ ಅವರು ಸೀರಿಯಸ್ ಆದ್ರು ಅಂದ್ರೆ ಮುಗೀತು ಅಷ್ಟೆ ಅಂತಾಳೆ. ಭಯ ಆಗುತ್ತೆ ಕಣೆ ಪದ್ದು ಅಂತಾಳೆ ಅನನ್ಯ. ಹಾಗಾದ್ರೆ ರವಿ ಅವರನ್ನ ಕೇಳೋಣ ಬಾ ಅಂತಾಳೆ ಪದ್ದು. ಅವ್ರು ಯಾಕೆ ಅಂತಾಳೆ ಅನನ್ಯ. ಅವರಿಬ್ರು ಚಿಕ್ಕಂದಿನಿಂದ ಫ್ರೆಂಡ್ಸ್ ಕಣೆ, ಅವ್ರನ್ ಕೇಳಿದ್ರೆ ಏನಾದ್ರೂ ಐಡಿಯಾ ಕೊಡ್ತಾರೆ, ಬಾ ಹೋಗೋಣ ಅಂತಾಳೆ ಪದ್ದು. ಇಬ್ರು ರವಿ ಹತ್ರಕ್ ಹೋಗ್ತಾರೆ. ಪದ್ದು ಮಾತು ಶುರು ಮಾಡ್ತಿದ್ದಾಗ್ಲೇ ಅಲ್ಲಿಗೆ ಸಾಮ್ರಾಟ್ ಬರ್ತಾನೆ. ಎಲ್ರೂ ಸೈಲೆಂಟ್ ಆಗ್ತಾರೆ. ಏನಿಲ್ಲಿ ಡಿಸ್ಕಷನ್ ಅಂತ ಕೇಳ್ತಾನೆ ಸಾಮ್ರಾಟ್. ಏನೂ ಇಲ್ಲ ಸರ್, ಪ್ರಾಜೆಕ್ಟ್ ಬಗ್ಗೆ ಮಾತಾಡೋಣ ಅಂತ ಬಂದ್ವಿ ಅಂತಾಳೆ ಅನನ್ಯ. ಆಗ ಸಾಮ್ರಾಟ್, ಓ ಮೇಡಮ್ ಸಾರಿ, ನೀವು ಎಂಪ್ಲಾಯಿ ಅಂತ ಗೊತ್ತಿರ್ಲಿಲ್ಲ, ಪ್ಲೀಸ್ ನನ್ನನ್ನ ಬಿಟ್ಬಿಡಿ ಮೇಡಮ್ ಅಂತಾನೆ. ಅವನ್ ಮಾತನ್ನ ಕೇಳಿದ ಅನನ್ಯಾಗೆ ಅವನು ಏನ್ ಮಾಡ್ತಾನೋ ಅನ್ನೋ ಭಯ, ಪದ್ದುಗೆ ಇನ್ನೇನಾಗುತ್ತೋ ಅನ್ನೋ ಟೆನ್ಷನ್. ಆದ್ರೆ ರವಿಗೆ ಇಲ್ಲೇನಾಗ್ತಿದೆ ಅನ್ನೋ ಕುತೂಹಲ, ಗೊಂದಲ. ಆ ಸಮಯದಲ್ಲಿ ಸಾಮ್ರಾಟ್, ಓಕೆ ಗೈಸ್ ಬನ್ನಿ ಕೆಲಸ ಶುರು ಮಾಡೋಣ ಅಂದಾಗ ಮೂವರು ಅಲ್ಲಿಂದ ಹೋಗ್ತಾರೆ. ಆದ್ರೆ ಏನಾದ್ರೂ ಆಗ್ಲಿ ಸಾಮ್ರಾಟ್ ಬಳಿ ಕ್ಷಮೆ ಕೇಳಲೇಬೇಕು ಅಂತ ಅನನ್ಯ ಯೋಚಿಸ್ತಾ ಇದ್ದಾಗ ಸಾಮ್ರಾಟ್ ಪುನಃ ಅನನ್ಯಾಳನ್ನ ಕರೀತಾನೆ. ಅನನ್ಯ ಟೆನ್ಷನ್ ಇಂದ ಸರ್ ಅಂತಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.